ನಮ್ಮದು D C P South West post already ಮುಂಚೆ ಕ್ರಿಯೇಟ್ ಆಗಿತ್ತು. ಆದರೆ ಪರ್ಮನೆಂಟ್ ಅಂದರೆ ಅವ್ರಿಗೆ ಡಿ ಸಿ ಪಿ ಪೋಸ್ಟ್ಗೆ ತಕ್ಕಂತೆ ಒಂದು ವ್ಯವಸ್ಥೆ ಇರಲಿಲ್ಲ. ಸದ್ಯಕ್ಕೆ ಒಂದು ಟೆಂಪ್ರರಿ ಬೇಸಿಸಲ್ಲಿ D C P South West Shrimati Anita Hadannavar ಅವಳು ಅವ್ರ ಟೀಮ್ ಜೊತೆಗೆ ಒಂದು ಟೆಂಪ್ರರಿ ಒಂದು ಆಡಳಿತ ವಿಭಾಗದ್ದು ಮತ್ತು ತಮ್ಮ ಚೇಂಬರು ಮತ್ತು ಕಾನ್ಫರೆನ್ಸ್ ರೂಮ್, ಈ ಥರ ಬೇರೆ ಬೇರೆ computer wing, special branch wing, control room ಎಲ್ಲ ಒಂದು ಸ್ಥಾಪನೆ ಮಾಡಿದರು. ಸೊ ನಾವೆಲ್ಲ ಆಫೀಸರ್ಸ್ ಇಲ್ಲಿ ಬಂದು ಇನಾಗ್ರೇಟ್ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ಆ, ಇನ್ನು ಮುಂದಕ್ಕೆ ಪರ್ಮನೆಂಟ್ ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಅವರು ನಾವು ಲ್ಯಾಂಡ್ ಕೂಡ ಹುಡುಕ್ತಾ ಇದ್ದೀವಿ. ಆ ಲ್ಯಾಂಡಲ್ಲಿ ಒಂದು permanent D C P South West office ಆಗಬೇಕು ಅಂತ ನಮ್ಮದು ಗುರಿ ಇದೆ. ಆ ನಿಟ್ಟಿನಲ್ಲಿ ಕೂಡ ಮಾಡ್ತೀವಿ. ಬಟ್ ಸದ್ಯಕ್ಕೆ ಆ, ಇವತ್ತು ನಾವು ಆ, ಚಾಲನೆ ಮಾಡಿದ್ದೀವಿ, ಇನಾಗ್ರೇಟ್ ಮಾಡಿದ್ದೀವಿ. ಮತ್ತು ನಾನು ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ ನಮ್ಮ South West D C P ಮತ್ತು ಅವ್ರದ್ದು ತಂಡಕ್ಕೆ. ಆ, ಈ ಏರಿಯಾ ಒಂದು ಡೆವಲಪಿಂಗ್ ಏರಿಯಾ ಇದೆ. Educational institutions, residential area, commercial area, ಸುಮಾರು ಆಕ್ಟಿವಿಟೀಸ್ ಈ ಕಡೆ ಇರ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಟೀಮ್ ಅವರು, D C P, A C P ಎಲ್ಲ ಸೇರಿ ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತಾ, ನಾನು ಇನ್ನೊಮ್ಮೆ ಸರಿ ಬೆಸ್ಟ್ ವಿಶಸ್ ನಮ್ಮ ಎಲ್ಲ ಟೀಮ್ಗೆ.
ವೆಸ್ಟ್ ಮತ್ತೆ ಇನ್ನು ಸೌತ್ ಅಲ್ಲಿ ಸರ್. ಈಗ ಪಬ್ಲಿಕ್ ಏನಾದ್ರು ಸ್ವಲ್ಪ ಕನ್ಫ್ಯೂಷನ್ ಇದೆ ಸರ್, ಅದು ಸರಿ ಹೋಗಿದೆ ಅಂತ. ಡಿ ಸಿ ಪಿ ಹೋಗ್ಬೇಕು, ಅದೊಂದು ಅಪೀಲ್ ಮಾಡಿ.
ಅಲ್ಲ, ಈಗ ಯಾವುದು ಸಮಸ್ಯೆ ಇಲ್ಲ. ಯಾಕೆಂದರೆ ಏನು ವೆಸ್ಟ್ ಡಿವಿಷನ್ ಇತ್ತು, ಆ ವೆಸ್ಟ್ ಡಿವಿಷನಿಂದ ಕೆಲವು ಸ್ಟೇಷನ್ಸ್ ಇಲ್ಲಿ ಬಂದಿದೆ. ಸೊ ಅಲ್ಲಿ ಯಾವುದು ಗೊಂದಲ ಇಲ್ಲ. ಮತ್ತು ಮುಖ್ಯವಾಗಿ ಏನಾಗಿದೆ, ಈಗ ಎಲ್ಲಿ ಬೇಕಾದರೂ ಯಾರು ಹೋಗಿ ಕೇಸ್ ಕೊಡ್ಬೋದು. ಯಾಕೆಂದರೆ ಝೀರೋ ಎಫ್ I ಆರ್ದು ಕಾನ್ಸೆಪ್ಟ್ ಇದೆ. ಸೊ ಅದರಲ್ಲಿ ಯಾವ್ದು ಸಮಸ್ಯೆ ಇಲ್ಲ. ಪಿಟಿಷನ್ ಎನ್ಕ್ವೈರಿ ಕೂಡ ಒಂದು ಸ್ಟೇಷನಲ್ಲಿ ಹಾಕಿದ್ರು ಕೂಡ ನಾವು ಟ್ರಾನ್ಸ್ಫರ್ ಮಾಡ್ಬೋದು ಬೇರೆ ಕಡೆ. ಪ್ಲಸ್ ಒನ್ ಒನ್ ಟೂ ಎಲ್ಲ ಕಡೆ ಕಾಮನ್ ಇದೆ. ಸೊ ನನ್ನ ಪ್ರಕಾರ ಸಿಟಿಯಲ್ಲಿ ಅಂತ ಯಾವುದು ಗೊಂದಲ ಇಲ್ಲ. ಕೆಲವು ಟೈಮ್ ಏನಾಗುತ್ತೆ, ಕೆಲವ್ರಿಗೆ ಡಿ ಸಿ ಪಿ ಎಲ್ಲಿ ಕೂತಿದ್ದಾರೆ ಅಂತ ಗೊತ್ತಾಗಲ್ಲ. ಬಟ್ ಆ ನಿಟ್ಟಿನಲ್ಲಿ ಇವತ್ತಿಂದ ಡಿ ಸಿ ಪಿದು ಒಂದು ಪರ್ಮನೆಂಟ್ ಪ್ಲೇಸ್ ಕೂಡ ಸಿಕ್ಕಿದೆ. ಮತ್ತು ಇಲ್ಲಿ ಹತ್ರನೇ ಒಂದು ಲ್ಯಾಂಡ್ ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ. ಆ ಲ್ಯಾಂಡ್ ಬಗ್ಗೆ ನಾವು ಸರ್ಕಾರಕ್ಕೆ ಬಿಲ್ಡಿಂಗ್ ಪ್ರಪೋಸಲ್ ಕೂಡ ಕಳಿಸ್ತೀವಿ. ಮತ್ತು ನನಗೆ ಪರ್ಸ್ನಲ್ ಆಗಿ ಖುಷಿ ಆಗ್ತಾಯಿದೆ, ಯಾಕೆಂದರೆ ನಾನೇ ಎಮ್ ಡಿ ಪೊಲೀಸ್ ಹೌಸಿಂಗ್ ಇದ್ದಾಗ ಈ ಬಿಲ್ಡಿಂಗ್ ಇನಾಗ್ರೇಟ್ ಮಾಡಿದೆ. ಇದೇ ಬಿಲ್ಡಿಂಗಲ್ಲಿ ನಾವು ಇವತ್ತು D C P South West office ಕೂಡ ಓಪನ್ ಆಗ್ತದೆ.